ಸಾವು ಮತ್ತು ಬದುಕಿನ ನಡುವೆ ಅಂತರ ಇಲ್ಲ. ಈಗ ನಾನು ಬದುಕಿದ್ದೀನಿ ಅನ್ಬಹುದು, ನಾನು ಸಾಯ್ತಾ ಇದ್ದೀನಿ ಅಂತಾನೂ ಹೇಳ್ಬಹುದು. ಒಂದಿನ ಅದು ಪೂರ್ತಿಯಾಗತ್ತೆ, ಹೌದಾ ಅಲ್ವಾ? ಈಗ ಮುಖ್ಯವಾದ ವಿಷಯ ಯಾವುದು ವಾಸ್ತವ, ಯಾವುದು ಮಾನಸಿಕ ಅನ್ನೋದು. ನೆನ್ನೆ ಆಗಿದ್ದು ನೆನಪಿದೆ, ಇದು ಮಾನಸಿಕ ಪ್ರಕ್ರಿಯೆ, ಹೌದಾ ಅಲ್ವಾ? ನಾಳೆಗಾಗಿ ಪ್ಲಾನ್ ಮಾಡ್ತಿದ್ದೀನಿ, ಮಾನಸಿಕ ಪ್ರಕ್ರಿಯೆ. ಅದರಲ್ಲೇನೂ ತಪ್ಪಿಲ್ಲ. ಆದರೆ ಇದು ಮಾನಸಿಕ ಪ್ರಕ್ರಿಯೆ ಅನ್ನೋದು ಗೊತ್ತಿರಬೇಕು. ಈಗ ಉಸಿರಾಡ್ತಿದ್ದೀನಿ, ಇದು ಮಾನಸಿಕ ಪ್ರಕ್ರಿಯೆ ಅಲ್ಲ, ಇದು ವಾಸ್ತವ ದೈಹಿಕ ಕ್ರಿಯೆ ಆಗ್ತಿದೆ. ನೋಡಿ, ನೆನಪಿನ ರಾಶಿ ಮತ್ತು ಕಲ್ಪನೆಯ ಬಲೂನು ಸದ್ಯ ನಾವೇನ್ ಆಗಿದ್ದೀವೋ ಆ ಅರಿವಿನಿಂದ ಪ್ರತ್ಯೇಕವಾದದ್ದು. ನಿಮಗಿದು ಬಂತಂದ್ರೆ ಮನಸ್ಸು ಒಂದು ಪವಾಡದಂತಾಗತ್ತೆ. ಪವಾಡ ಆಯ್ತಂದ್ರೆ ನನಗೆ ಗೊತ್ತು, ನೀವು ಭಾವೋತ್ಕರ್ಷನ ಉಂಟು ಮಾಡ್ಕೊಳ್ತೀರಿ, ವೇದನೆಯನ್ನಲ್ಲ.